ಪ್ರಸನ್ನ ಸೋಮೇಶ್ವರ ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಬ್ರಹ್ಮೋತ್ಸವ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಇವತ್ತು ನಡೀತಾ ಇತ್ತು. ಮೈಸೂರು ಸುತ್ತಮುತ್ತಲಿನ ಅನೇಕ ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸಿದ್ದಾರೆ. ಆ ಪ್ರಸನ್ನ ಸೋಮೇಶ್ವರನ ಕೃಪೆಯಿಂದ ಎಲ್ರಿಗೂ ಶಾಂತಿ, ಆರೋಗ್ಯ ಮತ್ತೆ ಐಶ್ವರ್ಯವನ್ನು ನೀಡಲಿ, ಹಾಗೆ ಮಳೆ ಬೆಳೆ ಎಲ್ಲ ನೀಡಲಿ ಅಂತ ಎಲ್ಲ ಆಗಮಿಸಿದ ಭಕ್ತಾದಿಗಳಿಗೆ ಒಳ್ಳೇದೇ ಅಂತ ದೇವರ ಪ್ರಸನ್ನ ಸೋಮೇಶ್ವರ ಇಂದ ಕೃಪೆ ನೀಡಲಿ ಅಂತ, ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೋರುತ್ತೇನೆ.
ಪ್ರಯುಕ್ತವಾಗಿ ವಿಜೃಂಭಣೆ ಆಚರಿಸಲಾಗಿದ್ದು, ದೇವರ ಕೃಪೆಯಿಂದ ಚೆನ್ನಾಗಿ ಮಳೆಯಾಗಿ ಮುಂದಕ್ಕೂ ಹಂಗೆ ಆಗಲಿ ಅಂತ ದೇವರಲ್ಲಿ ಕೋರುತ್ತೇನೆ.
ಆ, ನಮ್ಮ ಬೈರಕೂರಿನ ಶ್ರೀ ಪ್ರಸಿದ್ಧ ಸೋಮೇಶ್ವರ ಸ್ವಾಮಿ ರಥೋತ್ಸವ ನಡೀತಾ ಇದೆ. ಈ ಸುತ್ತಮುತ್ತಲಿನ ಜನ ಎಲ್ಲರೂ ಸೇರಿದ್ದಾರೆ ಇವತ್ತು. ಈ ಒಂದು ದೇವಸ್ಥಾನದ ತುಂಬಾ ಪ್ರಸಿದ್ಧವಾದ ಒಂದು ಆ, ಸ್ಥಳವಾಗಿರುತ್ತೆ. ಆ, ಇದು ಮೂರನೇ ಮೂರನೇ ದಿನ, ಮೂರನೇ ವರ್ಷದ ಆಚರಣೆ ನಡೀತಾ ಇದೆ. ನಮ್ಮ ಜಿ ಎನ್ ಕೃಷ್ಣಪ್ಪನವರು, ನಮ್ಮ ಅಣ್ಣನವರು ಇದನ್ನ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆ ತುಂಬಾ ಚೆನ್ನಾಗಿ ಇಲ್ಲಿ ಭಕ್ತಾದಿಗಳೆಲ್ಲರೂ ತುಂಬಾ ಆ, ಭಕ್ತಿಯಿಂದ ತುಂಬಾ ಸೇರಿದ್ದಾರೆ, ತುಂಬಾ ಜನ ಸೇರಿದ್ದಾರೆ. ಆ ಇಲ್ಲಿ ಈ ಒಂದು ಆ ರಥೋತ್ಸವಕ್ಕೆ ಆ, ಎಲ್ಲರೂ ಬಂದಿದ್ದಾರೆ. ಎಲ್ಲರಿಗೂ ನಮ್ಮ ಆ, ನಮ್ಮ ಬೈರ್ಕೂರಿನ ಪರವಾಗಿ ಮತ್ತು ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸ್ತೀವಿ. ಸುತ್ತಮುತ್ತಲ ಅದ ಸುತ್ತಮುತ್ತಲಿನ ಜನಕ್ಕೆ ಎಲ್ಲರಿಗೂ ಶುಭವಾಗಲಿ ಎಂದು ನಾನು ಹಾರೈಸ್ತೇನೆ.